ತಂಗಿ ಜಾನಪದ ಹಾಡ್ಲಕತ್ತ ಅತ್ತ ಮತ್ತ ಅಣ್ಣ ನೀ ತಪ್ಪು ತಿಳ್ಕೊಬೇಡ, ದೈದರ ತಪ್ಪು ತಿಳ್ಕೊಬಾರ್ದು.
ತಿಳ್ಕೋಬಾರದು.
ಯಾಕ ಈ ಚಾಲಿನ ದಾಟಿ ಯಾವದದ?
ಯಾಕ್ರಿ ಅದು? ಯಾವದದ?
ಈ ಚಾಲಿನ ದಾಟಿ ದೈವಕ್ಕ ಕೂಣ ಮಾಡಿ ಕೊಡದದ.
ಹೌದು ಹೌದು.
ಆ ಮತ್ತ ಮುಂದಿನ ಸಂದಿಗೆ ಅಣ್ಣ ಬಹಳ ಕೆಟ್ರಿ.
ಹಾ
ಯಾಕಂದ್ರ ಒಂದು ಮಾತು ಹೇಳ್ಯಾರ ಅಣ್ಣಗ, ಕಲ್ಮೇಶ ಸಣ್ಣವ ಕೆನಕ ಬೇಡ ಮಿಡಿನಾಗರ ಹಾವ.
ಏನ್ ಹೇಳ್ತಾರವ? ಹಾವದವ ಹಾವದ ಅದು.
ನಾಗಳ ಹೇಳಿನಿ ಕಲ್ಮೇಶ್ ಮಸ್ತರ್ಗ ಬಾಳ ಬಿರುದದವ್ರಿ, ಹೌದಿಲ್ಲ?
ಹೌದು ಹೌದ್.
ಆ ಪ್ರಾಚೀನ ಒಳಗ ಚಾಣಕ್ಯ, ಮಾತಿನ ಒಳಗ ಚಾಣಕ್ಯ ಹಿಂಗೇನೋ ಬಾಳ ಅಡಮುಟ್ಟ ಇರ್ತಾವ.
ಅದಾವ ಅದಾವ. ಹ್ಞೂ
ಆ ಮತ್ತ ನೀ ಹೆಣ್ಣು ಮಗಳಾಗಿ ಇಂಥ ಪದ ಹಾಡ್ಲಕತ್ತಿ ತಂಗಿ ಅತ್ತ ನೀ ಮಾತಿನೊಳಗ ಹಿಡಿಬ್ಯಾಡ್ದು.
ಹಾ
ಆ ಇದು ನಿನ್ನ ಮೇಲೆ ಅಲ್ಲ, ನನ್ನ ಮೇಲೆ ಅಲ್ಲ, ಸಬದ ಮೇಲೆ ಅಲ್ಲ, ಈ ಚಾಲಿನ ದಾಟಿ ಕೇಳು.
ಅಲ್ಲ. ಹೆಂಗವ ಅದು?
ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ
ಏನ ನಿನ್ನ ಬನ್ನ
ಒಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ.
ಮೀನ
ಆ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ ಒಳದಂಗ ಚಿನ್ನ ಅಂತಿದಿರನ್ನ ಕೋಲಾರದ ಮೀನ.
ಏನ ನಿನ್ನ ಬನ್ನ ಮೀನ
ಆ ಮುತ್ತಿನ ಒಳಗ ಮೆತ್ತಾಗ ಮಾಡಿದ ಕರೆ ಹೇಳ ನೀನ ಬರ್ತಿ ಎಲ್ಲ ಬೆನ್ನ.
ಮೆತ್ತಾಗ ಮಾತಾಡಿ ಕರೆ ಹೇಳ ನೀನ. ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿ ಬಿಡಿಕೆ,
ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬೇಡಿಕೆ.
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಅಕ್ಕಿ ಬರ್ತಾಳ ನನ್ನ ಹುಡುಗಿ.
ವಿಧಿ ಮಾಯ ಬಂದು ಗೌಡನ ಮನೆಯಾಗ ಉಳ್ದಾಳ ಕಾಯಮ.
ಅಮ್ಮ
ಪಟ್ಟಿಲ ನುಚ್ಚ ಕುಡ್ದಾನ ಗೌಡ ಇದು ಎಂತ ಕರ್ಮ.
ಕರ್ಮ
ವಿಧಿ ಮಾಯ ಬಂದು ಗೌಡನ ಮನೆಯಾಗ ಉಳ್ದಾಳ ಕಾಯಮ.
ಮಾ
ಪಟ್ಟಿಲ ನುಚ್ಚ ಕುಡ್ದಾನ ಗೌಡ ಇದು ಎಂತ ಕರ್ಮ.
ಕರ್ಮ
ದುಃಖ ಮಾಡುತ್ತ ಕುಂತಾನ ಗೌಡ ಆಗಿ ಮಣಿಯಾಗ ನರ್ಮ, ಆಗಿ ಮಣಿಯಾಗ ನರ್ಮ.
ಬಾರಪ್ಪ ತಮ್ಮ ಹಾಡುದಲ್ಲ ಸುಮ ತಿಳಿಯ ಇದರ ಮರ್ಮ.
ಆ ತಿಳಿಯ ಇದರ ಮರ್ಮ.
ಹೊಟ್ಟೆ ಬಂದ ಮೇಲ ಹೊಟ್ಟೆ ಬಂದ ಮೇಲ ಹೊಟ್ಟೆ ಬಂದ ಮೇಲ ಹೊಟ್ಟೆ ಮಾತಾಡ ಶ್ರೇಷ್ಠ ಮಾನವ ಜನ್ಮ ತಮ್ಮನೆಂದು ಶ್ರೇಷ್ಠ ಮಾನವ ಜನ್ಮ.
ಆ ವಿಧಿ ಮಾಯ ಬಂದು ಗೌಡನ ಮನೆಯಾಗ ಉಳದಾಳ ಕಾಯಮ.
ಕಾಯಮ
ಪಟ್ಟಿಲ ನುಚ್ಚ ಕುಡ್ದಾನ ಗೌಡ ಇದು ಎಂತ ಕರ್ಮ.
ಆ ವಿಧಿ ಮಾಯಿ ಬಂದು ಗೌಡನ ಮನೆಯಾಗ ಉಳದಾಳ ಕಾಯಂ.
ಕಾಯಮ
ಪಟ್ಟಿಲ ನೊಚ್ಚ ಕುಡ್ದಾನ ಗೌಡ, ಇದು ಎಂತ ಕರ್ಮ. ಆ ದುಃಖ ಮಾಡುತ್ತ ಕುಂತಾನ ಗೌಡ, ಆಗಿ ಮಣಿಯಾಗ ನರ್ಮ, ಆಗಿ ಮಣಿಯಾಗ ನರ್ಮ.
ಮಾರಪ್ಪ ತಮ್ಮ ಆಡುದಲ್ಲ ಸುಮ್ಮ ತಿಳಿಯೋ ಇದರ ಮರ್ಮ.
ತಿಳಿಯ ಇದರ ಮರ್ಮ.
ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮನೆಂದು ಶ್ರೇಷ್ಠ ಮಾನವ ಜನ್ಮ.
ಆ ಬೀಬಿ ಫಾತಿಮಾ ಚಟ್ಟನ ಚೀರಿ ಹೇಳ್ಯಾಳ ಗೌಡಗ ನೇಮ. ಮನೆತನ ಬಂದು ಭಗವಂತ ನಿಂತಾರ್ಲ ತೋರ್ಲಿಲ್ಲ ಅವಾಗ ಪ್ರೇಮ. ಬೀಬಿ ಫಾತಿಮಾ ಚಟ್ಟನ ಚೀರಿ ಹೇಳ್ಯಾಳ ಗೌಡಗ ನೇಮ. ಮನೆತನ ಬಂದು ಭಗವಂತ ನಿಂತಾರ ತೋರ್ಲಿಲ್ಲ ಅವಾಗ ಪ್ರೇಮ. ತಪ್ಪಿಗೆ ಗೌಡ ಒಪ್ಪಿಕೊಂಡು ಬಂದು ಹಾಕ್ಯಾನ ಪ್ರಣಾಮ, ಗುರುವಿಗೆ ಹಾಕ್ಯಾನ ಪ್ರಣಾಮ.
ಮಾರಪ್ಪ ತಮ್ಮ ಆಡುದಲ್ಲ ಸುಮ್ಮ ತಿಳಿಯ ಇದರ ಮರ್ಮ.
ತಿಳಿಯ ಇದರ ಮರ್ಮ.
ಹೊಟ್ಟೆ ಬಾದ ಮೇಲೆ ಕೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮನೆಂದು ಶ್ರೇಷ್ಠ ಮಾನವ ಜನ್ಮ.
ಯಾ ದೇಶದ ಒಳಗ ಹಡಲಗೇರಿ ನಂದು ಮುಕ್ತಿಯ ಧಾಮ.
ಧಾಮ
ಅಮ್ಮೋಗಿ ಬಂದು ನಡುವೂರಗ ಮಾಡ್ಯಾನ ಆಶ್ರಮ.
ಆಶ್ರಮ
ದೇಶದ ಒಳಗ ಹಡಲಗೇರಿ ನಂದು ಮುಕ್ತಿಯ ಧಾಮ. ನಡುವೂರಗ ಅಮ್ಮೋಗಿ ಬಂದು ಮಾಡ್ಯಾನ ಆಶ್ರಮ. ಹಡಲಗೇರಿ ಶಾಂತ ಸಾಹಿತ್ಯ ಬರದಾಳ ಏರಿಸಿದಂಗ ಕುಸುಮ, ಗುರುವಿಗೆ ಏರಿಸಿದಂಗ ಕುಸುಮ.
ಗುರುವಿಗೆ ಬಾರಪ್ಪ ತಮ್ಮ ಆಡುದಲ್ಲ ತುಂಬ ತಿಳಿಯ ಇದರ ಮರ್ಮ.
ಏ ಬಾರಪ್ಪ ತಮ್ಮ ಹಾಡುದಲ್ಲ ಸುಮ, ತಿಳಿಯ ಇದರ ಮರ್ಮ.
ಹೊಟ್ಟೆ ಬಂದ ಮೇಲೆ ಹೊಟ್ಟೆ ಬಂದ ಮೇಲೆ ಹೊಟ್ಟೆ ಬಂದ ಮೇಲೆ ಕೊಟ್ಟೆ ಮಾತಾಡಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮನೆಂದು ಶ್ರೇಷ್ಠ ಮಾನವ ಜನ್ಮ.
ಯಾ ದೇಶದ ಒಳಗ ಹಡಲಗೇರಿ ನಂದು ಮುಕ್ತಿಯ ಧಾಮ. ನಡುವೂರಗ ಅಮ್ಮೋಗಿ ಬಂದು ಮಾಡ್ಯಾನ ಆಶ್ರಮ. ದೇಶದ ಒಳಗ ಹಡಲಗೇರಿ ದೇಶದ ಒಳಗ ಹಡಲಗೇರಿ ನಂದು ಮುಕ್ತಿಯ ಧಾಮ.
ಮಾ
ನಡು ಊರಗ ಅಮ್ಮೋಗಿ ಬಂದು ಮಾಡ್ಯಾನ ಆಶ್ರಮ.
ಮಾ
ಏ ಹಡಲಗೇರಿ ಶಾಂತ ಸಾಹಿತ್ಯ ಬರದಾಳ ಏರಿಸಿದಂಗ ಕುಸುಮ, ಗುರುವಿಗೆ ಏರಿಸಿದಂಗ ಕುಸುಮ.
ಕುಸುಮ ಮಾರಪ್ಪ ತಮ್ಮ ಹಾಡುದಲ್ಲ ಸುಮ ತಿಳಿಯ ಇದರ ಮರ್ಮ.
ತಿಳಿಯ ಇದರ ಮರ್ಮ.
ಒತ್ತೆ ಬಂದ ಬಲ ಕೊಟ್ಟೆ ಮಾತಾಡ ಬೇಡ ಶ್ರೇಷ್ಠ ಮಾನವ ಜನ್ಮ ತಮ್ಮನೆಂದು ಶ್ರೇಷ್ಠ ಮಾನವ
ಏ ಬಾಗಲಕೋಟೆ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕೆ.
ಕಡಿಬಿಡಿಕೆ
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕೆ.
ಕಡಿಬಿಡಿಕೆ
ಏ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನಿನ್ನ ಹುಡುಕಿ, ಬರ್ತಾಳ ನಿನ್ನ ಹುಡುಕಿ,
ನನ್ನ ಹುಡುಕಿ ಆಕಿ ಬಾಗಲಕೋಟೆ ಬಸ್ಟ್ಯಾಂಡದಾಗ ನಿತ್ತಾಳ ಕಡಿಬಿಡಿಕೆ, ನಿತ್ತಾಳ ಕಡಿಬಿಡಿಕೆ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಆಕಿ ಬರ್ತಾಳ ನನ್ನ.
ನನ್ನ ಹುಡುಕಿ.
ಆ ಆ
ಆ
ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು ಆ ತೀರವ
ಶೇರಿಸು
ತಾಯೊಡನೆ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ ಈ ದೋಣಿಯ ತೇಲಿಸು ಆ ತೀರವ ಸೇರಿಸು, ಆ ತೀರವ ಸೇರಿಸು, ಆ ತೀರವ ಸೇರಿಸು.
ಸು.